M H three seventy ಎರಡು ಸಾವಿರದ ಹದಿನಾಲ್ಕರ ಮಾರ್ಚ್ ಎಂಟರಂದು ಮಲೇಷ್ಯಾದ ಈ ವಿಮಾನ ಕೌಲಾಲಂಪುರ್ನಿಂದ ಚೀನಾದ ಬೀಜಿಂಗ್ನತ್ತ ಹೊರಟಿತ್ತು. ಆದರೆ ಸಮುದ್ರದ ಮೇಲೆ ಹಾರಾಡ್ತಾ ಇದ್ದ ಸಂದರ್ಭ ಇದ್ದಕ್ಕಿದ್ದಂತೆ ವಿಮಾನ ನಾಪತ್ತೆಯಾಗಿ ಬಿಡುತ್ತೆ. ಹತ್ತು ವರ್ಷಗಳೇ ಕಳೆದ್ರೂ ಇನ್ನೂ ಕೂಡ ಈ ವಿಮಾನದ ಸುಳಿವೇ ಸಿಕ್ಕಿಲ್ಲ. ವಿಮಾನದಲ್ಲಿದ್ದ ಇನ್ನೂರ ಮೂವತ್ತೊಂಬತ್ತು ಮಂದಿ ಎಲ್ಲಿ ಹೋದ್ರು ಏನಾದ್ರೂ ಅಂತಾನೆ ಗೊತ್ತಿಲ್ಲ. Everybody just disappeared. ಸ್ನೇಹಿತರೆ, ಇದು ಜಗತ್ತಿನ ಅತ್ಯಂತ ದೊಡ್ಡ ಮಿಸ್ಟ್ರಿಗಳಲ್ಲಿ ಒಂದು. ಹಾಗಿದ್ರೆ ಎಂ ಎಚ್ ತ್ರೀ ಸೆವೆಂಟಿ ವಿಮಾನಕ್ಕೆ ಏನಾಯ್ತು? ಇಷ್ಟೆಲ್ಲ ಟೆಕ್ನಾಲಜಿ ಇದ್ರೂ ಕೂಡ ಈ ರಹಸ್ಯವನ್ನ ಇನ್ನೂ ಕೂಡ ಭೇದಿಸೋಕೆ ಆಗಿಲ್ಲ ಯಾಕೆ? ಇವೆಲ್ಲದರ ಬಗ್ಗೆಯೂ ಕೂಡ ಮಾಹಿತಿ ಕೊಡ್ತಾ ಹೋಗ್ತೀನಿ. ನಾನು ಕಿಶೋರ್ ಕೆಬಿ. ಕೊನೆ ತನಕ ವಿಡಿಯೋವನ್ನ ಮಿಸ್ ಮಾಡದೆ ನೋಡಿ, suddiyaanada ಸಬ್ಸ್ಕ್ರೈಬರ್ ಆಗಿ. ಎರಡು ಸಾವಿರದ ಹದಿನಾಲ್ಕರ ಮಾರ್ಚ್ ಎಂಟರಂದು ಮಧ್ಯರಾತ್ರಿ ಹನ್ನೆರಡು ಗಂಟೆ ನಲವತ್ತೆರಡು ನಿಮಿಷಕ್ಕೆ ಕೌಲಾಲಂಪುರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಿಂದ ಟೇಕ್ ಆಫ್ ಆಗುತ್ತೆ ಈ ಎಂ ಎಚ್ ತ್ರೀ ಸೆವೆಂಟಿ ವಿಮಾನ. ಐದು ಗಂಟೆಗಳ ಅವಧಿಯಲ್ಲಿ ವಿಮಾನ ಚೀನಾದ ಬೀಜಿಂಗ್ ಅನ್ನ ರೀಚ್ ಆಗಬೇಕಿತ್ತು. ಜಹ್ರಿ ಅಹಮದ್ ಶಾ ಅನ್ನೋರು ವಿಮಾನದ ಮೇನ್ ಪೈಲಟ್ ಆಗಿದ್ರು. ಸುಮಾರು ಮೂವತ್ಮೂರು ವರ್ಷಗಳ ಅನುಭವ ಇರುವಂತಹ ಪೈಲಟ್. ಏಳು ವರ್ಷಗಳ ಎಕ್ಸ್ಪೀರಿಯನ್ಸ್ ಹೊಂದಿದ್ದ ಫಾರೂಕ್ ಅಬ್ದುಲ್ ಹಮೀದ್ ವಿಮಾನದ ಕೋ ಪೈಲಟ್ ಆಗಿದ್ರು. ತಡರಾತ್ರಿ ಒಂದು ಗಂಟೆ ಎಂಟು ನಿಮಿಷಕ್ಕೆ M H three seventy flight Malaysia ಕರಾವಳಿ ವಲಯವನ್ನ ದಾಟಿ ದಕ್ಷಿಣ ಚೀನಾ ಸಮುದ್ರ ಪ್ರದೇಶದ ಮೇಲೆ ಹಾರಾಟ ನಡೆಸ್ತಾ ಇತ್ತು. ಸುಮಾರು ಮೂವತ್ತೈದು ಸಾವಿರ ಅಡಿ ಎತ್ತರದಲ್ಲಿ ಹಾರಾಡ್ತಾ ಇತ್ತು. ಈ ವೇಳೆಯೂ ಕೌಲಾಲಂಪುರದಲ್ಲಿರೋ ಕಂಟ್ರೋಲ್ ರೂಮ್ ಜೊತೆಗೆ ಎಂ ಎಚ್ ತ್ರೀ ಸೆವೆಂಟಿಯ ಪೈಲಟ್ಗಳು ಕಾಂಟ್ಯಾಕ್ಟ್ನಲ್ಲಿದ್ದರು. ಎಲ್ಲವೂ ನಾರ್ಮಲ್ ಆಗಿಯೇ ಇತ್ತು. ರಾತ್ರಿ ಒಂದು ಗಂಟೆ ಹತ್ತೊಂಬತ್ತು ನಿಮಿಷವಾಗ್ತಾನೆ ಈ ವಿಮಾನ ವಿಯೆಟ್ನಾಂ ವೈಮಾನಿಕ ಪ್ರದೇಶವನ್ನು ಎಂಟ್ರಿ ಆಗುತ್ತೆ. ಆಗ M H three seventy flight ವಿಯೆಟ್ನಾಂನ ಹೋಚಿಮಿನ್ ಏರ್ ಕಂಟ್ರೋಲ್ ರೂಮ್ನ ಸಂಪರ್ಕಕ್ಕೆ ಸಿಗುತ್ತೆ. ವಿಮಾನದ ಕ್ಯಾಪ್ಟನ್ ಅಂದ್ರೆ ಮೇನ್ ಪೈಲಟ್ ಅತ್ತ ಕೌಲಾಲಂಪುರದ ಏರ್ ಕಂಟ್ರೋಲ್ ರೂಮ್ಗೆ ಗುಡ್ ನೈಟ್ ಹೇಳಿ ಮುಂದಕ್ಕೆ ಹೋಗ್ತಾರೆ. ಅದೇ ಕೊನೆ. ಗುಡ್ ನೈಟ್ ಹೇಳಿದ ಬಳಿಕ ಎಂ ಎಚ್ ತ್ರೀ ಸೆವೆಂಟಿ ವಿಮಾನದ ಪೈಲಟ್ಗಳು ಯಾರ ಜೊತೆಗೂ ಕೂಡ ಕಮ್ಯುನಿಕೇಟ್ ಮಾಡೋದಿಲ್ಲ. ವಿಯೆಟ್ನಾಂ ವೈಮಾನಿಕ ಪ್ರದೇಶಕ್ಕೆ ಎಂಟ್ರಿಯಾಗಿ ಎರಡೇ ನಿಮಿಷಗಳಲ್ಲಿ ಕೌಲಾಲಂಪುರ್ ಏರ್ ಕಂಟ್ರೋಲ್ ರೂಮ್ನ ರಾಡಾರ್ನಿಂದ ಎಂ ಎಚ್ ತ್ರೀ ಸೆವೆಂಟಿ ವಿಮಾನದ ಸಂಪರ್ಕ ಕಟ್ಟಾಗಿ ಬಿಡುತ್ತೆ. ಹಾಗಂತ ಅದರಲ್ಲಿ ಆಶ್ಚರ್ಯ ಪಡುವಂಥದ್ದೇನೂ ಇಲ್ಲ. ಯಾಕಂದ್ರೆ ಕೌಲಾಲಂಪುರ ಏರ್ ಕಂಟ್ರೋಲ್ ರೂಮ್ನಿಂದ ವಿಮಾನ ತುಂಬಾನೇ ದೂರದಲ್ಲಿದ್ದ ಕಾರಣ, ವಿಯೆಟ್ನಾಂ ವೈಮಾನಿಕ ಪ್ರದೇಶಕ್ಕೆ ಎಂಟ್ರಿ ಆಗಿದ್ದ ಕಾರಣ ಸಂಪರ್ಕ ಕಟ್ಟಾಗಿತ್ತು. ಆದರೆ ಇಲ್ಲಿ ಶಾಕಿಂಗ್ ಸಂಗತಿ ಏನಂದ್ರೆ, ವಿಯೆಟ್ನಾಂ ಏರ್ ಕಂಟ್ರೋಲ್ ರೂಮ್ ಜೊತೆಗಿನ ಎಂ ಎಚ್ ತ್ರೀ ಸೆವೆಂಟಿ ವಿಮಾನದ ಕಾಂಟ್ಯಾಕ್ಟ್ ಕೂಡ ಕಟ್ಟಾಗಿ ಬಿಡುತ್ತೆ. Vietnam A T C M H three seventy ವಿಮಾನವನ್ನು ಕಾಂಟ್ಯಾಕ್ಟ್ ಮಾಡೋಕೆ ಮೇಲಿಂದ ಮೇಲೆ ಪ್ರಯತ್ನ ಪಡ್ತಾನೆ ಇರುತ್ತೆ. ಆದರೆ ಎಂ ಎಚ್ ತ್ರೀ ಸೆವೆಂಟಿ ಕಡೆಯಿಂದ ಯಾವುದೇ ಆನ್ಸರ್ ಬರೋದಿಲ್ಲ, ಪೈಲಟ್ ರೆಸ್ಪಾನ್ಸೇ ಮಾಡೋದಿಲ್ಲ.
ಕೂಡಲೇ ಈ ಬಗ್ಗೆ ವಿಯೆಟ್ನಾಂ ಎಟಿಸಿಯಿಂದ ಕೌಲಾಲಂಪುರ್ ಏರ್ ಕಂಟ್ರೋಲ್ ರೂಮ್ಗೆ ಮಾಹಿತಿ ರವಾನಿಸಲಾಗುತ್ತೆ. ಆದರೆ ವಿಮಾನ ಹೇಗೆ, ಎಲ್ಲಿ, ಯಾಕೆ ನಾಪತ್ತಾಯಿತು ಅನ್ನೋದು ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಅದೇನೇ ಸರ್ಕಸ್ ಮಾಡಿದ್ರೂ ಫ್ಲೈಟ್ ಜೊತೆಗೆ ಸಂಪರ್ಕ ಸಾಧ್ಯವಾಗೋದಿಲ್ಲ. ಏನೋ ಟೆಕ್ನಿಕಲ್ ಪ್ರಾಬ್ಲಮ್ನಿಂದಾಗಿ ವಿಮಾನದ ಜೊತೆಗೆ ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ ಅಂತ ಎಲ್ಲರೂ ಅಂದ್ಕೊಳ್ತಾರೆ. ಏರ್ ಕಂಟ್ರೋಲ್ ಸಿಬ್ಬಂದಿ ತಲೆಕೆಡಿಸ್ಕೊಳ್ತಾ ಇರಬೇಕಾದ್ರೇನೆ ಸೂರ್ಯೋದಯವಾಗಿ ಬಿಡುತ್ತೆ. ಬೆಳಗ್ಗೆ ಆರು ಗಂಟೆಗೆ ಚೀನಾದ ಬೀಜಿಂಗ್ನಲ್ಲಿ ಲ್ಯಾಂಡ್ ಆಗಬೇಕಿದ್ದ ಎಂ ಎಚ್ ತ್ರೀ ಸೆವೆಂಟಿ ಅಲ್ಲಿಗೆ ತಲುಪಲೇ ಇಲ್ಲ. ಕೂಡಲೇ ವಿಮಾನದ ಪತ್ತೆಗಾಗಿ ಸರ್ಚ್ ಆಪರೇಷನ್ ಶುರುವಾಗುತ್ತೆ. ಕೊನೆಯ ಬಾರಿಗೆ ವಿಮಾನದ ಜೊತೆಗಿನ ಸಂಪರ್ಕ ಕಡಿತಗೊಂಡ ಜಾಗದಿಂದ ನೂರಾರು ಕಿಲೋಮೀಟರ್ ಸುತ್ತಳತೆಯಲ್ಲಿ ವಿಮಾನಕ್ಕಾಗಿ ಹುಡುಕಾಟ ನಡೆಸಲಾಗುತ್ತೆ. ಒಟ್ಟು ಏಳು ದೇಶಗಳು ನೌಕಾಪಡೆ ಹಡಗುಗಳು, ಹೆಲಿಕಾಪ್ಟರ್ಗಳನ್ನ ಸರ್ಚ್ ಆಪರೇಷನ್ಗೆ ಅಂತ ಬಳಸಲಾಗುತ್ತೆ. ಮೂರು ದಿನಗಳ ಕಾಲ ನಾನ್ ಸ್ಟಾಪ್ ಹುಡುಕಾಟ ನಡೆಯುತ್ತೆ. ಆದರೆ ವಿಮಾನದ ಸಣ್ಣ ಸುಳಿವು ಕೂಡ ಸಿಗೋದಿಲ್ಲ. ಎಂ ಎಚ್ ತ್ರೀ ಸೆವೆಂಟಿ ನಾಪತ್ತೆಯಾದ ನಾಲ್ಕು ದಿನಗಳ ಬಳಿಕ ಅಂದ್ರೆ ಎರಡು ಸಾವಿರದ ಹದಿನಾಲ್ಕರ ಮಾರ್ಚ್ ಹನ್ನೆರಡರಂದು ವಿಮಾನದ ಕುರಿತ ಒಂದಷ್ಟು ಸೀಕ್ರೆಟ್ ಮಾಹಿತಿಗಳು ಹೊರಬೀಳುತ್ತೆ. ಅದು ಎಲ್ಲರನ್ನ ಕೂಡ ಬೆಚ್ಚಿ ಬೀಳಿಸುತ್ತೆ. M H three seventy civilian air ಕಂಟ್ರೋಲ್ನ radar ಸಂಪರ್ಕದಿಂದ ಕಟ್ ಆಗಿತ್ತು ಅನ್ನೋದೇನೋ ನಿಜ. ಆದ್ರೆ ಮಿಲಿಟರಿಗೆ ಸಂಬಂಧಿಸಿದ ಒಂದು ರೆಡಾರ್ ಈ ವಿಮಾನವನ್ನ ಟ್ರ್ಯಾಕ್ ಮಾಡ್ತಾನೆ ಇತ್ತು. ಮಿಲಿಟರಿ ರೆಡಾರ್ನಿಂದ ಸಂಗ್ರಹವಾದ ಡೇಟಾದ ಪ್ರಕಾರ M H three seventy Vietnam ವೈಮಾನಿಕ ಪ್ರದೇಶವನ್ನ ಎಂಟ್ರಿ ಆಗ್ತಲೇ ಸಿವಿಲಿಯನ್ ರೇಡಾರ್ ಸಂಪರ್ಕದಿಂದ ಕಡಿತಗೊಂಡು ಬಿಡುತ್ತೆ. ಅಷ್ಟಾಗುತ್ತಲೇ ವಿಮಾನ ತನ್ನ ರೂಟನ್ನ ಬದಲಾಯಿಸುತ್ತೆ. ನೇರವಾಗಿ ಹೋಗ್ತಾ ಇದ್ದ ವಿಮಾನ ಇದ್ದಕ್ಕಿದ್ದಂತೆ ಬಲಕ್ಕೆ ತಿರುಗಿಕೊಳ್ಳುತ್ತೆ. ನಂತರ ಕೂಡಲೇ ಯೂ ಟರ್ನ್ ತಗೊಂಡು ವಾಪಸ್ ಮಲೇಷ್ಯಾ ಕಡೆಗೆ ಸಂಚರಿಸುತ್ತೆ. ಕೆಲ ಹೊತ್ತಿನ ಬಳಿಕ ಮಲೇಷ್ಯಾದ ಪೆನಾಂಗ್ ನಗರವನ್ನ ಪಾಸಾಗಿ ಮಲಕಾ ಸ್ಟ್ರೈಟ್ ಅನ್ನೋ ಜಾಗದ ಕಡೆಗೆ ತಿರುಗಿಕೊಳ್ಳುತ್ತೆ. ನಂತರ ನಮ್ಮ ಅಂಡಮಾನ್ ನಿಕೋಬಾರ್ ದ್ವೀಪಗಳ ಕಡೆಗೆ ಸಂಚರಿಸುತ್ತೆ. ರಾತ್ರಿ ಎರಡು ಇಪ್ಪತ್ತೆರಡರ ಸುಮಾರಿಗೆ military radar M H three seventy ವಿಮಾನವನ್ನ ಟ್ರ್ಯಾಕ್ ಮಾಡುತ್ತೆ. ಇದಾಗಿ ಕೆಲ ಹೊತ್ತಿನಲ್ಲಿ ಮಿಲಿಟರಿ ರೆಡಾರ್ನ ಸಂಪರ್ಕಕ್ಕೂ ವಿಮಾನ ಸಿಗೋದಿಲ್ಲ. ಇನ್ನು ಆರಂಭದ ಮೂರು ದಿನಗಳ ಕಾಲ ವಿಮಾನವನ್ನ ಹುಡುಕಾಡಿದ ಸಮುದ್ರ ಪ್ರದೇಶದಲ್ಲಿ ಎಂ ಎಚ್ ತ್ರೀ ಸೆವೆಂಟಿಯ ಸಣ್ಣ ಕುರುಹು ಕೂಡ ಸಿಗೋದಿಲ್ಲ. ಆದ್ರೆ ಸಡನ್ ಆಗಿ ಯೂ ಟರ್ನ್ ಹೊಡೆದು ವಿಮಾನ ಹೋಗಿದ್ದಾದ್ರೂ ಎಲ್ಲಿಗೆ? ಅಷ್ಟಕ್ಕೂ ಯೂ ಟರ್ನ್ ಹೊಡೆದಿದ್ಯಾಕೆ? ಹಿಂದೂ ಮಹಾಸಾಗರದ ಮೇಲೆ ಹಾರಾಟ ನಡೆಸಿದ್ಯಾಕೆ? ಮಿಲಿಟರಿ ರೇಡಾರ್ ಸಂಪರ್ಕದಿಂದಲೂ ಔಟ್ ಆದ್ಮೇಲೆ ಫ್ಲೈಟ್ ಎಲ್ಲೋಯ್ತು? ಈ ಎಲ್ಲ ಪ್ರಶ್ನೆಗಳು ಕೂಡ ಹೇಳುತ್ತೆ. ಉತ್ತರ ಹುಡುಕೋಕೆ ಅಂತ ಹಿಂದೂ ಮಹಾಸಾಗರದಲ್ಲಿ ಮೆಗಾ ಸರ್ಚ್ ಆಪರೇಷನ್ ನಡೆಸೋಕೆ ನಿರ್ಧರಿಸಲಾಗುತ್ತೆ. ಹಲವು ದಿನಗಳ ಕಾಲ ಹುಡುಕಾಟ ನಡೆಸಿದ್ರು ಕೂಡ ಈ ಏರಿಯಾದಲ್ಲಿ ವಿಮಾನದ ಅವಶೇಷ ಸಿಗೋದಿಲ್ಲ. ಇದಾಗಿ ಕೆಲ ದಿನಗಳಲ್ಲಿ ಇಡೀ ಕೇಸ್ಗೆ ಹೊಸ ಟ್ವಿಸ್ಟ್ ಸಿಗುತ್ತೆ. ಎಂ ಎಚ್ ತ್ರೀ ಸೆವೆಂಟಿ ಹಾರಾಟ ಸಂದರ್ಭದಲ್ಲಿ ಈ ವಿಮಾನ ಒಂದು ಸ್ಯಾಟಲೈಟ್ ಜೊತೆಗೆ ಸಂಪರ್ಕ ಸಾಧಿಸೋಕೆ ಮೇಲಿಂದ ಮೇಲೆ ಪ್ರಯತ್ನ ಪಡ್ತಾನೆ ಇರುತ್ತೆ. ಬೋಯಿಂಗ್ ತ್ರಿಬಲ್ ಸೆವೆನ್ ವಿಮಾನವಾಗಿದ್ದರಿಂದ ಸ್ಯಾಟಲೈಟ್ ಜೊತೆಗೆ ಆಟೋಮೆಟಿಕ್ ಕಮ್ಯುನಿಕೇಶನ್ ಮಾಡೋ ಟೆಕ್ನಾಲಜಿ ಈ ವಿಮಾನದಲ್ಲಿತ್ತು. ಪ್ರತಿ ಒಂದು ಗಂಟೆಗೊಮ್ಮೆ ಸ್ಯಾಟಲೈಟ್ ಜೊತೆಗೆ ಸಂಪರ್ಕ ಸಾಧಿಸೋಕೆ ವಿಮಾನ ಯತ್ನಿಸಿದೆ. ಈ ಸ್ಯಾಟಲೈಟ್ ಡೇಟಾವನ್ನು ಕೂಡ ಡಿಕೋಡ್ ಮಾಡಲಾಗಿದೆ. ಅದರಲ್ಲಿ ಗೊತ್ತಾಗಿದ್ದೇನೆಂದ್ರೆ ಮಿಲಿಟರಿ ರೆಡಾರ್ನಿಂದಲೂ ಕೂಡ ಎಂ ಎಚ್ ತ್ರೀ ಸೆವೆಂಟಿ ಸಂಪರ್ಕ ಕಟ್ಟಾಗುತ್ತಲೇ ವಿಮಾನ ಮತ್ತೊಮ್ಮೆ ಟರ್ನ್ ಹೊಡೆದಿತ್ತು.
ನಂತರ ಸುಮಾರು ಐದು ಗಂಟೆಗಳ ಕಾಲ ಹಿಂದೂ ಮಹಾಸಾಗರದ ಮೇಲೆ ಹಾರಾಟ ನಡೆಸಿತ್ತು. ಬೆಳಗ್ಗೆ ಎಂಟು ಗಂಟೆ ಹತ್ತೊಂಬತ್ತು ನಿಮಿಷಕ್ಕೆ ಕೊನೆಯ ಬಾರಿಗೆ, ಅಂದ್ರೆ ಏಳನೇ ಬಾರಿಗೆ ಸ್ಯಾಟಲೈಟ್ ಜೊತೆಗೆ ಸಂಪರ್ಕ ಸಾಧಿಸೋಕೆ ವಿಮಾನ ಯತ್ನಿಸಿತ್ತು. ತನಿಖಾಧಿಕಾರಿಗಳು ಸ್ಯಾಟಲೈಟ್ನ ಕಾಂಪ್ಲೆಕ್ಸ್ ಡೇಟಾವನ್ನ ಅನಾಲಿಸಿಸ್ ಮಾಡೋಕೆ ಮುಂದಾದಾಗ ಇನ್ನೊಂದು ವಿಚಾರ ಕೂಡ ಬೆಳಕಿಗೆ ಬರುತ್ತೆ. ವಿಮಾನದ ವೇಗ ಮತ್ತು ಅದರಲ್ಲಿದ್ದ ಇಂಧನ ಪ್ರಮಾಣವನ್ನ ಕ್ಯಾಲ್ಕುಲೇಷನ್ ಮಾಡಿದಾಗ ಆಸ್ಟ್ರೇಲಿಯಾದಿಂದ ಸುಮಾರು ಎರಡು ಸಾವಿರ ಕಿಲೋಮೀಟರ್ ದೂರದಲ್ಲಿ ಹಿಂದೂ ಮಹಾಸಾಗರದ ಭಾಗದಲ್ಲೇ ವಿಮಾನ ಪತನವಾಗಿರಬಹುದು ಅಂತ ಅಂದಾಜು ಮಾಡಲಾಗುತ್ತೆ. ನಂತರ ಶುರುವಾಯಿತು ನೋಡಿ ಜಗತ್ತಿನ ಅತಿ ದೊಡ್ಡ ಸರ್ಚ್ ಆಪರೇಷನ್. ನೂರ ಅರವತ್ತು ಮಿಲಿಯನ್ ಡಾಲರ್ ಖರ್ಚು ಮಾಡಿ ಸುಮಾರು ಮೂರು ವರ್ಷಗಳ ಕಾಲ ಹೈ ಕ್ಲಾಸ್ ಟೆಕ್ನಾಲಜಿಗಳನ್ನು ಬಳಸಿ ಸಮುದ್ರದ ಆಳದವರೆಗೂ ಕೂಡ ತಲಾಶ್ ನಡೆಸಿದ್ರು ಎಂ ಎಚ್ ತ್ರೀ ಸೆವೆಂಟಿಯ ಸಣ್ಣ ತುಂಡು ಕೂಡ ಸಿಗೋದಿಲ್ಲ. ಹೀಗಾಗಿ ಸರ್ಚ್ ಆಪರೇಷನ್ ಬಂದ್ ಮಾಡಲಾಗುತ್ತೆ. ಆದರೆ ಮೆಡಗಾಸ್ಕರ್ ಅನ್ನೋ ದ್ವೀಪದಲ್ಲಿ ಎಂ ಎಚ್ ತ್ರೀ ಸೆವೆಂಟಿ ವಿಮಾನದ್ದು ಎನ್ನಲಾದ ಒಂದು ಅವಶೇಷ ಪತ್ತೆಯಾಗುತ್ತೆ. ಅದು ವಿಮಾನದ ರೆಕ್ಕೆ ಭಾಗದ ಅವಶೇಷವಾಗಿತ್ತು. ಸಮುದ್ರದ ಅಲೆಯಿಂದ ಅವಶೇಷ ಐಲ್ಯಾಂಡ್ನಲ್ಲಿ ಬಂದು ಬಿದ್ದಿತ್ತು. ಅದನ್ನು ಸಂಶೋಧನೆಗೆ ಒಳಪಡಿಸ್ತಾನೆ ಇನ್ನೊಂದು ಆತಂಕಕಾರಿ ಸಂಗತಿ ಕೂಡ ಬಯಲಾಗುತ್ತೆ. ಎಂ ಎಚ್ ತ್ರೀ ಸೆವೆಂಟಿ ವಿಮಾನವನ್ನ ಉದ್ದೇಶಪೂರ್ವಕವಾಗಿಯೇ ಸಮುದ್ರಕ್ಕೆ ಪತನ ಮಾಡಲಾಗಿದೆ ಅನ್ನೋದು. ಯಾಕಂದ್ರೆ ವಿಮಾನದ ತುದಿ ಭಾಗ ನೇರವಾಗಿಯೇ ನೀರಿಗೆ ಅಪ್ಪಳಿಸಿತ್ತು. ಅಷ್ಟಕ್ಕೂ ಇನ್ನೂರ ಮೂವತ್ತೊಂಬತ್ತು ಮಂದಿ ಇದ್ದ ವಿಮಾನವನ್ನ ಉದ್ದೇಶಪೂರ್ವಕವಾಗಿಯೇ ಸಮುದ್ರಕ್ಕೆ ಅಪ್ಪಳಿಸಿರೋದು ಯಾಕೆ ಅನ್ನೋ ಬಗ್ಗೆ ಸಪರೇಟ್ ಇನ್ವೆಸ್ಟಿಗೇಷನ್ ಕೂಡ ನಡೆಯುತ್ತೆ. ಆಗ್ಲೇ ಹೇಳಿದ ಹಾಗೆ ಮಲೇಷ್ಯಾವನ್ನ ದಾಟಿ ಪೆನಾಂಗ್ ಎಂಬಲ್ಲಿ ವಿಮಾನ ಶಾರ್ಪ್ ಟರ್ನ್ ಪಡೆದಿತ್ತು. ಮೋಸ್ಟ್ಲಿ ವಿಮಾನವನ್ನ ಯಾರಾದರೂ ಹೈಜಾಕ್ ಮಾಡಿ ವಿಮಾನವನ್ನ ಕಂಟ್ರೋಲ್ಗೆ ತೆಗೆದುಕೊಳ್ಳೋಕೆ ಪೈಲಟ್ಗಳ ಮೂಲಕ ವಿಮಾನದ ರೂಟ್ ಚೇಂಜ್ ಮಾಡಿರಬಹುದು ಅನ್ನೋ ಅನುಮಾನ ಕೂಡ ಬರುತ್ತೆ. ಹೀಗಾಗಿ ವಿಮಾನದಲ್ಲಿ ಪ್ಯಾಸೆಂಜರ್ಗಳ ಬ್ಯಾಕ್ಗ್ರೌಂಡ್ ಅನ್ನು ಕೂಡ ಚೆಕ್ ಮಾಡಲಾಗುತ್ತೆ. ಈ ವೇಳೆ ಇಬ್ಬರು ಫೇಕ್ ಪಾಸ್ಪೋರ್ಟ್ ಬಳಸಿ ವಿಮಾನದಲ್ಲಿ ಪ್ರಯಾಣಿಸ್ತಾ ಇದ್ರು ಅನ್ನೋದು ಕೂಡ ಗೊತ್ತಾಗುತ್ತೆ. ಇಬ್ಬರ ಬಗ್ಗೆ ಇನ್ನಷ್ಟು ತನಿಖೆ ನಡೆಸಿದಾಗ ಅವರಿಗೆ ಯಾವುದೇ ಸಂಘಟನೆಗಳ ಜೊತೆಗೆ ಲಿಂಕ್ ಇಲ್ಲ, ಅವರು ಫೇಕ್ ಪಾಸ್ಪೋರ್ಟ್ ಬಳಸಿ ಯುರೋಪ್ಗೆ ಹೋಗಿ ಸೆಟ್ಲ್ ಆಗೋಕೆ ಮುಂದಾಗಿದ್ರು ಅನ್ನೋದು ಕೂಡ ಸ್ಪಷ್ಟವಾಗುತ್ತೆ. ಹೀಗಾಗಿ ಹೈಜಾಕಿಂಗ್ ಥಿಯರಿಯನ್ನ ರಿಜೆಕ್ಟ್ ಮಾಡಲಾಗುತ್ತೆ. ಇಷ್ಟಾದ್ಮೇಲೆ ವಿಮಾನದ ಇಬ್ಬರು ಪೈಲಟ್ಗಳ ಬಗ್ಗೆ ಇನ್ವೆಸ್ಟಿಗೇಷನ್ ಶುರುವಾಗುತ್ತೆ. ಮೇನ್ ಪೈಲಟ್ ಆಗಿದ್ದಂತಹ ಕ್ಯಾಪ್ಟನ್ ಜಹರಿ ಅಹಮದ್ನ ಮನೆಯಲ್ಲಿ ಒಂದು ವಿಮಾನದ ಸಿಮ್ಯುಲೇಟರ್ ಪತ್ತೆ ಆಗುತ್ತೆ. ಸಿಮ್ಯುಲೇಟರ್ ಅಂದ್ರೆ ವಿಮಾನವನ್ನ ಚಲಾಯಿಸಿದ ಅನುಭವವನ್ನ ಅದರಲ್ಲಿ ಪಡಿಬಹುದು, ವಿಮಾನ ಚಲಾವಣೆಯ ಪ್ರಾಕ್ಟೀಸ್ ಮಾಡಬಹುದು. ಆದ್ರೆ ಆ ಪೈಲಟ್ನ ಮನೆಯಲ್ಲಿ ಸಿಮ್ಯುಲೇಟರ್ ಇತ್ತು ಅನ್ನೋದು ದೊಡ್ಡ ಸಂಗತಿ ಏನಲ್ಲ. ಆದ್ರೆ ಆ ಸಿಮ್ಯುಲೇಟರ್ನಲ್ಲಿ ವಿಮಾನದ ಹಾದಿಯನ್ನ ಡ್ರಾ ಮಾಡಲಾಗಿತ್ತು. ಅದು ಎಂ ಎಚ್ ತ್ರೀ ಸೆವೆಂಟಿ ಸಾಗಿದ ರೂಟನ್ನೇ ತೋರಿಸ್ತಾ ಇತ್ತು. ಆ ರೂಟ್ನಲ್ಲೇ, ಅಂದ್ರೆ ವಿಮಾನ ಪತನವಾಗಿರಬಹುದು ಎನ್ನಲಾದ ಹಿಂದೂ ಮಹಾಸಾಗರದ ಪ್ರದೇಶದ ದಾರಿಯಲ್ಲೇ ಫ್ಲೈಟ್ ಆಪರೇಟ್ ಮಾಡೋದನ್ನ ಪೈಲಟ್ ಜಹರಿ ಅಹಮದ್ ಸಿಮ್ಯುಲೇಟರ್ ಮೂಲಕ ಪ್ರಾಕ್ಟೀಸ್ ಮಾಡಿದ್ದ. ಕೌಲಾಲಂಪುರದಿಂದ ವಿಮಾನ ಟೇಕ್ ಆಫ್ ಆಗಿ ನಲವತ್ತೆರಡು ನಿಮಿಷಗಳ ಬಳಿಕ ವಿಯೆಟ್ನಾಂ ಏರ್ ಸ್ಪೇಸ್ ಅನ್ನ ಎಂಟ್ರಿ ಆದಾಗ ವಿಮಾನದ ಕಂಟ್ರೋಲ್ ಅನ್ನ ವಿಯೆಟ್ನಾಂ ಏರ್ ಕಂಟ್ರೋಲ್ ರೂಮ್ ಪಡಿಬೇಕಿತ್ತು. ಅಂದ್ರೆ ಎಂ ಎಚ್ ತ್ರೀ ಸೆವೆಂಟಿ ವಿಮಾನದ ಸಂಪರ್ಕವನ್ನ ಈ ವಿಯೆಟ್ನಾಂ ಕಂಟ್ರೋಲ್ ರೂಮ್ ಪಡಿಬೇಕಿತ್ತು. ಆದ್ರೆ ವಿಯೆಟ್ನಾಂ ಏರ್ ಕಂಟ್ರೋಲ್ ರೂಮ್ ಸಂಪರ್ಕಕ್ಕೆ ಈ ಎಂ ಎಚ್ ತ್ರೀ ಸೆವೆಂಟಿ ಸಿಗ್ಲೇ ಇಲ್ಲ. ಯಾಕಂದ್ರೆ ವಿಮಾನದ ಟ್ರಾನ್ಸ್ಪೌಂಡರ್ ಅನ್ನ ಪೈಲಟ್ ಬಂದ್ ಮಾಡಿರೋ ಸಾಧ್ಯತೆ ಇದೆ.
ಟ್ರಾನ್ಸ್ಪೌಂಡರ್ ಬಂದ್ ಮಾಡಿದ್ರೆ ಯಾವುದೇ ಏರ್ ಕಂಟ್ರೋಲ್ ರೂಮ್ ಜೊತೆಗೂ ಕೂಡ ಸಂಪರ್ಕ ಸಾಧಿಸೋಕೆ ಆಗೋದಿಲ್ಲ ವಿಮಾನಕ್ಕೆ. ಆದ್ರೆ ಟ್ರಾನ್ಸ್ಪೌಂಡರ್ ಬಂದ್ ಆದ್ರೂ ಕೂಡ ಈ ಅತ್ಯಾಧುನಿಕ ವಿಮಾನದ ಜೊತೆಗೆ ಸಂಪರ್ಕ ಸಾಧಿಸೋಕೆ ಇನ್ನೂ ಮೂರು ನಾಲ್ಕು ಆಪ್ಷನ್ಗಳಿದ್ವು. ಈ ಎಲ್ಲ ಕಮ್ಯುನಿಕೇಶನ್ ಡಿವೈಸ್ಗಳು ಕೂಡ ಏಕಕಾಲಕ್ಕೆ ಹಾಳಾಗೋಕೆ ಸಾಧ್ಯವೇ ಇಲ್ಲ. ವೈಮಾನಿಕ ಇತಿಹಾಸದಲ್ಲೇ ಯಾವತ್ತೂ ಹೀಗೆ ಆಗಿಲ್ಲ. ಅಂದ್ರೆ ಉದ್ದೇಶಪೂರ್ವಕವಾಗಿಯೇ ಇಲ್ಲಿ ಏರ್ ಕಂಟ್ರೋಲ್ ರೂಮ್ ಜೊತೆಗಿನ ಎಲ್ಲ ಕಮ್ಯುನಿಕೇಶನ್ ಸಿಸ್ಟಮ್ಗಳನ್ನು ಕೂಡ ಆಫ್ ಮಾಡಲಾಗಿದೆ ಅನ್ನೋದು ಇಲ್ಲಿ ಸ್ಪಷ್ಟವಾಗುತ್ತೆ. ವಿಮಾನದ ಲೊಕೇಶನ್ ಅನ್ನ ಲೈವ್ ಆಗಿ ಯಾರೂ ಟ್ರ್ಯಾಕ್ ಮಾಡೋದು ಬೇಡ ಅನ್ನೋ ಕಾರಣಕ್ಕಾಗಿಯೇ ಪೈಲಟ್ ಎಲ್ಲ ಸಿಸ್ಟಮ್ ಅನ್ನು ಕೂಡ ಬಂದ್ ಮಾಡಿದ್ದ. ಏರ್ ಕಂಟ್ರೋಲ್ ರೂಮ್ನ ಯಾವುದೇ ನೆರವಿಲ್ಲದೆ ತಾನು ಉದ್ದೇಶಿಸಿದ್ದ ಜಾಗದ ಕಡೆಗೆ ಪೈಲಟ್ ವಿಮಾನ ಚಲಾಯಿಸಿದ್ದಾನೆ ಅಂದ್ರೆ ಅದು ಅತ್ಯಂತ ಎಕ್ಸ್ಪೀರಿಯನ್ಸ್ ಮತ್ತು ಎಕ್ಸ್ಪರ್ಟ್ ಪೈಲಟ್ಗಷ್ಟೇ ಸಾಧ್ಯ. ಆದ್ರೆ ಮೇನ್ ಪೈಲಟ್ ಇಷ್ಟೆಲ್ಲ ಕಾರ್ಬಾರ್ ಮಾಡ್ತಾ ಇದ್ರೆ ಎಂ ಎಚ್ ತ್ರೀ ಸೆವೆಂಟಿಯಲ್ಲಿದ್ದ ಇನ್ನೊಬ್ಬ ಪೈಲಟ್ ಏನ್ ಮಾಡ್ತಾ ಇದ್ದೋ ಅನ್ನೋ ಪ್ರಶ್ನೆ ನಿಮ್ಮಲ್ಲಿ ಬರಬಹುದು. ಈ ಪೈಲಟ್ ಷಡ್ಯಂತ್ರ ಮಾಡ್ತಾ ಇದ್ದಾನೆ ಅಂತ ಅನ್ಸಿದ್ರೆ ಆತ ಇನ್ನೊಬ್ಬ ಪೈಲಟ್ ಆದವನು ಅದನ್ನ ತಡೆಯೋ ಪ್ರಯತ್ನ ಮಾಡಬಹುದು ಅಲ್ಲ ಅನ್ನೋ ಪ್ರಶ್ನೆ ಕಾಡೋದು ಸಹಜ. ಸ್ನೇಹಿತರೆ, ನಿಮ್ಗೆ ಗೊತ್ತಿರಲಿ, ಆಕ್ಚುಲಿ ವಿಮಾನ ಟೇಕ್ ಆಫ್ ಆಗುವಾಗ ಹೈ ಆಲ್ಟಿಟ್ಯೂಡ್ ವರೆಗೆ ವಿಮಾನ ತಲುಪೋ ತನಕ ಇಬ್ರು ಪೈಲಟ್ಗಳು ಬ್ಯುಸಿ ಇರ್ತಾರೆ. ನಂತರ ವಿಮಾನ ಕ್ರೂಸ್ ಮೋಡ್ಗೆ ಹೋಗುತ್ತೆ. ಆಗ ಪೈಲಟ್ಗಳಿಗೆ ಒಂದಷ್ಟು ಗ್ಯಾಪ್ ಸಿಗುತ್ತೆ. ಆ ಸಂದರ್ಭದಲ್ಲಿ ಕೋ ಪೈಲಟ್ ಕಾಕ್ಪಿಟ್ನಿಂದ ಹೊರಗೆ ಹೋಗಿರಬಹುದು. ಆಗ ಕ್ಯಾಪ್ಟನ್ ಕಾಕ್ಪಿಟ್ ಅನ್ನ ಡೋರ್ ಅನ್ನ ಬಂದ್ ಮಾಡಿರಬಹುದು. ಆಗ ಮೇನ್ ಪೈಲಟ್ ಅಂದ್ರೆ ಕ್ಯಾಪ್ಟನ್ ಈ ಕಾಕ್ಪಿಟ್ ಡೋರ್ ಅನ್ನ ಬಂದ್ ಮಾಡಿರಬಹುದು. ಕಾಕ್ಪಿಟ್ ಡೋರ್ ಅನ್ನ ಒಳಗಿನಿಂದ ಮಾತ್ರ ಓಪನ್ ಮಾಡುವಷ್ಟು ಸೆಕ್ಯೂರ್ ಆಗಿರುತ್ತೆ. ಅಂದ್ರೆ ಹೊರಗಿನಿಂದ ಕಾಕ್ಪಿಟ್ ಅನ್ನ ಇಲ್ಲಿ ಓಪನ್ ಮಾಡೋಕೆ ಆಗೋದಿಲ್ಲ. ಯಾಕಂದ್ರೆ ಹೈಜಾಕರ್ಸ್ಗಳು ಬಂದು ಹೊರಗಿನಿಂದ ಡೋರ್ ಓಪನ್ ಮಾಡಿ ಅವರು ಕಾಕ್ಪಿಟ್ನೊಳಗೆ ನುಗ್ಗಿ ಥ್ರೆಟ್ ಹಾಕಿ ಇಡೀ ವಿಮಾನವನ್ನು ಹೈಜಾಕ್ ಮಾಡುವ ಸಾಧ್ಯತೆ ಇರುತ್ತೆ. ಹೀಗಾಗಿ ಎರಡ್ ಸಾವಿರದ ಒಂದರಲ್ಲಿ ಅಮೆರಿಕದ ಮೇಲೆ ದಾಳಿ ನಡೆದ ಬಳಿಕ, ಅಮೆರಿಕದ ಮೇಲೆ ವಿಮಾನದ ಮೂಲಕ ಅಮೆರಿಕದ ಅವಳಿ ಕಟ್ಟಡದ ಮೇಲೆ ಅಟ್ಯಾಕ್ ಆದ ಬಳಿಕ ಈ ಕಾಕ್ಪಿಟ್ ವಿಚಾರದಲ್ಲಿ ಸಾಕಷ್ಟು ಸೆಕ್ಯೂರಿಟಿ ಸಿಸ್ಟಮ್ಗಳನ್ನು ತರಲಾಗಿದೆ. ಒಳಗಿನಿಂದ ಒಂದ್ಸಾರಿ ಕಾಕ್ಪಿಟ್ನ ಡೋರನ್ನ ಕ್ಲೋಸ್ ಮಾಡಿದ್ರು ಅಂದ್ರೆ ನಂತರ ಹೊರಗಿನಿಂದ ಯಾರಿಗೂ ಕೂಡ ಓಪನ್ ಮಾಡೋಕೆ ಆಗೋದಿಲ್ಲ ಅಂತ ಸಿಸ್ಟಮ್ ಇರುತ್ತೆ. ಇದರ ಜೊತೆಗೆ ಪ್ಯಾಸೆಂಜರ್ ಕುಳಿತಿರೋ ವಿಮಾನದ ಏರಿಯಾದ ಆಕ್ಸಿಜನ್ ಕೂಡ ಕಡಿಮೆ ಮಾಡಬಹುದು. ಈ ಕಂಟ್ರೋಲ್ ಕೂಡ ಇರೋದು ಪೈಲಟ್ನ ಕೈಯಲ್ಲೇ, ಕಾಕ್ಪಿಟ್ನಲ್ಲೇ ಈ ಸಿಸ್ಟಮ್ ಇರುತ್ತೆ. ಈ ಎಲ್ಲ ಕೆಲಸಗಳನ್ನ ಮಾಡಿದ ಮೇಲೆ ನಂತರ ಮೇನ್ ಪೈಲಟ್ ಆದವನು ಇಲ್ಲಿ ವಿಮಾನವನ್ನ ಸಮುದ್ರಕ್ಕೆ ಅಪ್ಪಳಿಸಿರಬಹುದು ಅಂತ ಈಗ ತನಿಖಾ ವರದಿಯಲ್ಲಿ ಉಲ್ಲೇಖವಾಗಿದೆ. ಪೈಲಟ್ ಜಹಾರಿ ಅಹಮದ್ ಶಾನೆ ಈ ಕೃತ್ಯವೆಸಗಿದ್ದಾನೆ ಅಂತ ಈಗ ಆರೋಪಿಸಲಾಗಿದೆ. ಇವಿಷ್ಟು ಎಂ ಎಚ್ ತ್ರೀ ಸೆವೆಂಟಿ ವಿಮಾನದ ಪತನದ ಸೀಕ್ರೆಟ್ ಕುರಿತಾದಂತಹ ಮಾಹಿತಿ. ವಿಡಿಯೋವನ್ನು ಲೈಕ್ ಮಾಡಿ, suddiyaana ಫಾಲೋ ಮಾಡಿ. ನಮಸ್ಕಾರ.